ಮೇ ಮೂವತ್ತೊಂದರಂದು ಮಂಡ್ಯ ನಗರದಲ್ಲಿರುವ ಕನಕ ಸಮುದಾಯ ಭವನದಲ್ಲಿ ಜನಪರ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಕರ್ನಾಟಕ ರಾಜ್ಯ ಅಹಲ್ಯಾಬಾಯಿ ಹೋಳ್ಕರ್ ಮಹಿಳಾ ಸಾಂಸ್ಕೃತಿಕ ಪರಿಷತ್ತು ಮಂಡ್ಯ, ಮಂಡ್ಯ ಜಿಲ್ಲಾ ಕುರುಬರ ಸಂಘ ಇವರುಗಳ ಸಹಯೋಗದಲ್ಲಿ ರಾಷ್ಟ್ರಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ಜಯಂತ್ಯೋತ್ಸವ ಮತ್ತು ಸಾಧಕಿಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಅದರ ಭಾಗವಾಗಿ ಇಂದು ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಕನಕ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದರು. ಪೂರ್ವಭಾವಿ ಸಭೆಯನ್ನು ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಎಂಎಲ್ ಸುರೇಶ್ ಉದ್ಘಾಟಿಸಿ ಮಾತನಾಡಿದ ಅವರು, ಅಹಲ್ಯಾಬಾಯಿ ಹೋಳ್ಕರ್ ಅವರು ರಾಜಮಾತೆಯಾಗಿದ್ದರು. ಅವರ ಎಪ್ಪತ್ತು ವರ್ಷಗಳ ಜೀವನದಲ್ಲಿ ದೇಶಕ್ಕೆ ಕೊಟ್ಟ ಕಾರ್ಯಕ್ರಮಗಳು ಇಂದಿಗೂ ಸ್ಮರಣೆಯಾಗಿವೆ. ಮಹಾರಾಷ್ಟ್ರದಲ್ಲಿ ಇವರನ್ನು ಮಹಾತಾಯಿ ಎಂದು ಗೌರವಿಸುತ್ತಾರೆ. ಇವರು ಮಹಿಳಾ ಅಭಿವೃದ್ಧಿಗೆ ಹೋರಾಟ ಮಾಡಿ ಮಹಿಳಾ ಸಬಲೀಕರಣಕ್ಕೆ ಶ್ರಮಿಸಿದ್ದಾರೆ. ಇವರ ಸಾಧನೆಗಳು ಪರಿಚಯ ಆಗಬೇಕು. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಬೇಕು ಎಂದು ತಿಳಿಸಿದರು.
ನಾವು ಈ ವರ್ಷ ಅಹಲ್ಯಾಬಾಯಿ ಹೋಳ್ಕರ್ ಜಯಂತ್ಯೋತ್ಸವವನ್ನು ಭಾಳ ಅಚ್ಚುಕಟ್ಟಾಗಿ ಎಲ್ರಿಗೂ ಕೂಡ ಈ ಅಹಲ್ಯಾಬಾಯಿ ಹೋಳ್ಕರ್ ಅವರ ಇತಿಹಾಸ ಗೊತ್ತಾಗಬೇಕು ಅಂತೇಳಿ ನಾವು ಇವತ್ತು ಮಂಡ್ಯ ನಗರದ ಕನಕ ಭವನದಲ್ಲಿ ಮಾಡ್ತಾಯಿದ್ದೇವೆ. ನಿಮಗೆ ಅಹಲ್ಯಾಬಾಯಿ ಹೋಳ್ಕರ್ ಬಗ್ಗೆ ಗೊತ್ತಿರಬೇಕು. ಯಾಕೆ ಅಂತಂದರೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ರಾಜಮಾತಾ ಅಂತ ಹೇಳ್ತಾರೆ. ಈ ದೇಶಕ್ಕೆ ಏನು ಇಂದೋರ್ ನಗರದ, ಮಹಾರಾಷ್ಟ್ರದ ಇಂದೋರ್ ನಗರದಲ್ಲಿ ಒಂದು ಡೈನೆಸ್ಟಿ ಇರ್ತದೆ, ಅಲ್ಲಿಗೆ ಅವರು ರಾಣಿಯಾಗಿರ್ತಾರೆ. ಅವರು ಸಾವಿರದ ಏಳ್ನೂರ ಇಪ್ಪತ್ತೈದನೇ ಮೇ ಮೂವತ್ತೊಂದರ ಜನಿಸ್ತಾರೆ. ಸಾವಿರದ ಏಳ್ನೂರ ತೊಂಬತ್ತೈದು ಜೂನ್ನಲ್ಲಿ ಕಾಲವಾಗ್ತಾರೆ. ಸೊ ಅವರ ಎಪ್ಪತ್ತು ವರ್ಷಗಳ ಜೀವನದಲ್ಲಿ ಅವರು ಈ ದೇಶಕ್ಕೆ ಕೊಟ್ಟಂಥ ಭಾಳಷ್ಟು ಕಾರ್ಯಕ್ರಮಗಳು ಇವತ್ತಿಗೂ ಕೂಡ ಅವರು ಸ್ಮರಣೀಯವಾಗಿ ಇವತ್ತು ಇಡೀ ಮಹಾರಾಷ್ಟ್ರದಲ್ಲೇ ಇವತ್ತು ಅವ್ರನ್ನ ಮಹಾತಾಯಿ ಅಂತ ಗೌರವಿಸ್ತಾರೆ. ಅವರು ವಿಶೇಷವಾಗಿ ಕುರುಬ ಸಮಾಜಕ್ಕೆ ಸೇರಿದವರು ಅಂತ ನಾವೆಲ್ಲರೂ ಕೂಡ, ಬರೀ ಕುರುಬ ಸಮಾಜನೇ ಅಲ್ಲ, ಮಹಿಳಾ ವರ್ಗದ ಎಲ್ಲರೂ ಕೂಡ, ಯಾಕೆಂದರೆ ಮಹಿಳೆಯರಿಗೆ ಅಭಿವೃದ್ಧಿಗೋಸ್ಕರ ಭಾಳ ಹೋರಾಟ ಮಾಡಿ ಈ ದೇಶಕ್ಕೆ ಮಹಿಳೆಯರಿಗೆ ಸ್ವಾತಂತ್ರ್ಯ ತಂದುಕೊಟ್ರು. ಮತ್ತು ಜೊತೆಗೆ ಮಹಿಳೆಯರ ಸಬಲೀಕರಣಕ್ಕೂ ಕೂಡ ಅವರು ಶ್ರಮಿಸಿದರು ಅಂತಕ್ಕಂಥದ್ದು ಇತಿಹಾಸದಲ್ಲಿದೆ.
ಜನಪರ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಮಹೇಶ್ ಚಿಕ್ಕಲ್ಲೂರು ಅವರು ಮಾತನಾಡಿ, ರಾಷ್ಟ್ರಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರ ರಥಯಾತ್ರೆ ಭಾರತದ ಕಾಶ್ಮೀರದಿಂದ ಎಲ್ಲಾ ಕಡೆ ಸಾಗಿ ರಾಮೇಶ್ವರದಿಂದ ಹೊರಟು ರಥಯಾತ್ರೆಯು ಮೇ ಮೂವತ್ತೊಂದರಂದು ಮಂಡ್ಯ ನಗರಕ್ಕೆ ಆಗಮಿಸುತ್ತಿರುವುದು ವಿಶೇಷವಾಗಿದ್ದು, ಜಿಲ್ಲೆಗೆ ಹಾಗೂ ಕಾರ್ಯಕ್ರಮಕ್ಕೆ ಶೋಭೆ ತರುವ ವಿಚಾರ ಎಂದು ಹೇಳಿದರು.
ಜನಪರ ಸಾಹಿತ್ಯ ಪರಿಷತ್ತು, ಕರ್ನಾಟಕ ರಾಜ್ಯ ಅಹಲ್ಯಾಬಾಯಿ ಹೋಳ್ಕರ್ ಮಹಿಳಾ ಸಾಂಸ್ಕೃತಿಕ ಪರಿಷತ್ತು ಮಂಡ್ಯ ಜಿಲ್ಲಾ ಘಟಕ, ಮಂಡ್ಯ ಜಿಲ್ಲಾ ಕುರುಬರ ಸಂಘ ಇದರ ಅಡಿಯಲ್ಲಿ ರಾಷ್ಟ್ರಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ವಿಶೇಷವಾದಂತಹ ಜಯಂತ್ಯೋತ್ಸವವನ್ನು ಇಲ್ಲಿ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಈ ಒಂದು ಕಾರ್ಯಕ್ರಮ ಈ ಸರಿ ವಿಶೇಷವಾದ ಇಡೀ ಭಾರತದಲ್ಲೇ ಕಾಶ್ಮೀರದಿಂದ ಈ ಅಹಲ್ಯಾಬಾಯಿ ಹೋಳ್ಕರ್ ಅವರ ರಥ ಈಗಾಗಲೇ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಬರ್ತಾ ಇದೆ. ಆ ವಿಶೇಷ ಏನಂದರೆ, ಈ ಮುನ್ನೂರನೇ ಜಯಂತ್ಯೋತ್ಸವ ಪ್ರಯುಕ್ತವಾಗಿ ಮಹಿಳೆಯರಿಗೆಲ್ಲ ಸ್ಫೂರ್ತಿ ಆಗಲಿ ಅಂತೇಳಿ ಈ ರಾಜ್ಯದ ಕಾಂಗ್ ಪ್ರದೇಶ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದಂತಹ ಸೌಮ್ಯ ರೆಡ್ಡಿ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಆ ರಥ ಆ ಮೂವತ್ತೊಂದನೇ ತಾರೀಕು ಈ ಕಾರ್ಯಕ್ರಮದ ಅಡಿಯಲ್ಲಿ ಅಲ್ಲಿಗೆ ಪ್ರವೇಶ ಮಾಡ್ತಾ ಇದೆ. ರಾಮೇಶ್ವರದಿಂದ ಹೊರಟಂತಹ ಅಹಲ್ಯಾಬಾಯಿ ರಥ ಮಂಡ್ಯ ಜಿಲ್ಲೆಯ ಕನಕಭವನ ಇಲ್ಲಿಗೆ ಬರ್ತಾ ಇದೆ ಅಂದರೆ ಭಾಳ ವಿಶೇಷವಾದಂತಹ ಸಂದರ್ಭ. ಆ ಅದಕ್ಕೆ ಅವತ್ತೇ ಇಲ್ಲಿಗೆ ಪ್ರವೇಶ ಬರ್ತಾ ಇದೆ. ಅದೊಂದು ಈ ಮಂಡ್ಯ ಜಿಲ್ಲೆಗೆ ಭಾಳ ವಿಶೇಷ ಮತ್ತು ಕುರುಬರ ಸಂಘ ಈ ಸಂಘಟನೆಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತರ್ತಕ್ಕಂಥ ಒಂದು ಸನ್ನಿವೇಶ.
ಅಹಲ್ಯಾಬಾಯಿ ಹೋಳ್ಕರ್ ಮಹಿಳಾ ಸಾಂಸ್ಕೃತಿಕ ಪರಿಷತ್ತು ಮಂಡ್ಯ ಜಿಲ್ಲಾಧ್ಯಕ್ಷೆ ಸಾವಿತ್ರಮ್ಮ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಬಾರಿ ಮಂಡ್ಯದಲ್ಲಿ ವಿಜೃಂಭಣೆಯಿಂದ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ಜಯಂತಿಯನ್ನು ಆಚರಿಸುತ್ತಿದ್ದೇವೆ ಎಂದರು. ಅಹಲ್ಯಾಬಾಯಿ ಹೋಳ್ಕರ್ ಅವರ ಸಾಧನೆಯನ್ನು ಮುಂದಿನ ಪೀಳಿಗೆಗೆ ತಿಳಿಸುವ ಕೆಲಸ ಮಾಡುತ್ತಿದ್ದೇವೆ. ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದರು.
ನನ್ನನ್ನು ಸುಮಾರು ಐದು ವರ್ಷ ಆಯಿತು ಇದಕ್ಕೆ ನೇಮಕ ಮಾಡಿ ಅಧ್ಯಕ್ಷರಾಗಿ ನಾ ಮಂಡ್ಯ ಜಿಲ್ಲೆಗೆ. ಐದು ವರ್ಷ ಆದಮೇಲೆ ಮ ಕುರುಬರ ಸಂಘ ಮಂಡ್ಯದ ಅಡಿನಲ್ಲಿ ಐದು ವರ್ಷದಿಂದ ನಾಲ್ಕು ವರ್ಷದಿಂದನೂ ಕೂಡ ನಾವು ಒಂದು ನೂರು ಜನ ಸೇರಿಕೊಂಡು ಅಧ್ಯಕ್ಷರ ಸಮ್ಮುಖದಲ್ಲಿ ನಾವೆಲ್ಲ ಹೆಣ್ಮಕ್ಳೆಲ್ಲ ಎಲ್ಲ ತಾಲೂಕಲ್ಲೂ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿ ಎಲ್ಲ ಸೇರಿಕೊಂಡು ಒಂದು ನೂರು ಜನ ಸೇರಿಕೊಂಡು ಸಿಂಪಲ್ಲಾಗಿ ಮಾಡ್ಕೊಂಬರ್ತಾಯಿದ್ದೋ. ಈಗ ಮುನ್ನೂರು ವರ್ಷ ಆಗಿರೋದ್ರಿಂದ ನಮಗೂ ಇಲ್ಲಿ ಐದು ವರ್ಷ ಆಗಿರೋದ್ರಿಂದ ನಾವು ಸ್ವಲ್ಪ ಇಲ್ಲಿ ಹೆಚ್ಚಿನ ರೀತಿ ಏನು ಈಗ ಅಹಲ್ಯಾಬಾಯಿ ತಾಯಿ ಅವರ ಒಂದು ಸ್ಮರಣೆ ಮಾಡಬೇಕು, ಅವ್ರು ಮಾಡಿರೋಂಥ ಸಾಧನೆನ ನಾವು ಮುಂದಿನ ಪೀಳಿಗೆಗೆ ತಿಳಿಸ್ಬೇಕು. ಅವರು ಅವತ್ತಿನ ಕಾಲದಲ್ಲೇ ವಿಶ್ವ ಕಾಶಿ ವಿಶ್ವನಾಥ ದೇವಸ್ಥಾನ ಕಟ್ತೋರು, ಮುನ್ನೂರು ಅಂತ ದೇವಸ್ಥಾನ ಕಟ್ತೋರು. ಅವರು ಸಾಕಾಗಷ್ಟು ಜನಪರ ಕಾರ್ಯಕ್ರಮನ ಮಾಡ್ಕೊಬಂದಿದ್ದಾರೆ. ನಮ್ಮ ಹೆಣ್ಮಕ್ಳುಗಳಿಗೆ ಇವತ್ತು ವಿದ್ಯಾವಂತರಾಗಿದ್ದಾರೆ, ಶೋಷಣೆಗೆ ಒಳಗಾಗ್ತಿರ್ತಾರೆ. ಇವ್ರಿಗೆಲ್ಲ ಒಂದು ವೇದಿಕೆ ಸಿಗಬೇಕು, ಒಂದು ಸಂಘ ಸಂಸ್ಥೆ ಅಂತ ಮಾಡಬೇಕು ಅಂತ ಹೇಳಿ ಎಲ್ಲ ಜಿಲ್ಲೆನಲ್ಲೂ ಒಂದೊಂದು ಅಹಲ್ಯಾಬಾಯಿ ಸಂಘ ಸಂಸ್ಥೆ ಅಂತ ಮಾಡಿಕೊಂಡು ನಮ್ಮ ಹೆಣ್ಮಕ್ಳಿಗೆ ಒಂದು ಜಾಗೃತಿ ಮೂಡ್ತಂಥ ಕೆಲಸವನ್ನು ಮಾಡ್ತಾ ಮಾಡ್ಕೊಬಂದಿದ್ದಾರೆ. ಅದಕ್ಕೆ ನಾವು ಕೂಡ ಪೂರಕವಾಗಿ ನಾಲ್ಕು ವರ್ಷದಿಂದ ಮಾಡಿಕೊಂಡು ಸಿಂಪಲ್ಲಾಗಿ ಬರ್ತಾಯಿದ್ದೋ. ಈ ಸರಿ ಐದನೇ ವರ್ಷದ್ದು ಮತ್ತು ನಮಗೆ ಅಹಲ್ಯಾಬಾಯಿ ಜಯಂತಿ ಮುನ್ನೂರು ವರ್ಷದ್ದು ನಾವು ಇದು ಗ್ರ್ಯಾಂಡಾಗಿ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಕೇಳಿದಾಗ ಅವರು ಅವರ ತುಂಬ ಮನಸ್ಸಿಂದ ನಮಗೆ ಹೆಣ್ಮಕ್ಳು ನೀವು ಮಾಡ್ತಾಯಿದ್ದೀರಾ ಮಾಡಮ್ಮ, ನಾವು ಕೂಡ ಸಪೋರ್ಟ್ ಇದೆ ಅಂತ ಹೇಳಿದಾಗ ನಾವು ಅದಕ್ಕೆ ಸ್ವಲ್ಪ ನಮಗೆ ಶಕ್ತಿ ಬಂದಂಗಾಯಿತು. ನಾವು ಈಗ ಓಡಾಡಿಕೊಂಡು ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳೆಲ್ಲ ಸೇರಿಕೊಂಡು ಹೆಣ್ಮಕ್ಳಿಗೆ ಇದು ಮುಂದಿನ ದಿನಕ್ಕೆ ಇದು ಉಳ್ಕೋಬೇಕು. ಒಂದು ದಿವಸ ಆ ಜಯಂತಿ ಮಹೋತ್ಸವನ ಮಾಡಿ ನಾವು ನಡ್ಕೊಳ್ಳೋದಲ್ಲ, ಸದಾ ಅವ್ರು ಮಾಡಿರೋಂಥ ಕೆಲಸಗಳು ನಮ್ಮಲ್ಲಿ ಉಳ್ಕೋಬೇಕು, ಅದನ್ನು ಬೆಳೆಸಬೇಕು ಮುಂದಿನ ಪೀಳಿಗೆಗೆ ಅಂತ ಹೇಳಿ.
ಸಭೆಯಲ್ಲಿ ಲೋಲಾಕ್ಷಿ, ರೇಖಾ ಲೋಕೇಶ್, ಮೀನಾ ಚಂದ್ರಶೇಖರ್, ವೈಷ್ಣವಿ, ಶಶಿಕಲಾ, ನಗರಸಭಾ ಮಾಜಿ ಸದಸ್ಯ ಮಹೇಶ್, ಚನ್ನರಾಮು ಇದ್ದರು.